ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಅದಾವ ಕರೆ ಸೆರೆಯ ಬಿಗಿದಿದೆ ದೂರ ತಳ್ಳಿತೆ ನನ್ನನ್ನು, ಅದಾವ ಮಾಯೆ ಮುಸುಕಿ ಮರೆಸಿ ನಿಜದೊಲವನು, ಅದಾವ ಸೆಳೆತವೋ ಸಂಬಂಧ ಕೆಡಿಸಿದೆ ಅರಿಯೆನು ಎನ್ನುವ ಕವಿತೆ. ಅದಾವ ಕರೆ ಸೆರೆಯ ಬಿಗಿದಿದೆ ದೂರ ತಳ್ಳಿತೆ ನನ್ನನು, ಅದಾವ ಮಾಯೆ ಮುಸುಕಿ ಮರೆಸಿ ನಿಜದೊಲವನು, ಅದಾವ ಸೆಳೆತವೋ ಸಂಬಂಧ ಕೆಡಿಸಿದೆ ಅರಿಯೆನು. ಮೌನ ಗೋಡೆ ಕಟ್ಟಿ ತಡೆದು ದುಃಖ ತಬ್ಬಿ ಎದೆಯನು, ಧ್ಯಾನ ನಿನ್ನದೇ ಹೇಳಲೇನಿದೆ ನೆನೆದೇ ನೆನೆವೆ ನಿನ್ನನು, ಯಾನವೆಲ್ಲಿಗೆ ಸೂಜಿ ಮಲ್ಲಿಗೆ ಗಂಧಘಮ ಕಾಣೆನು. ಮೌನ ಗೋಡೆಯ ಕಟ್ಟಿ ತಡೆದು ದುಃಖ ತಬ್ಬಿ ಎದೆಯನು, ಧ್ಯಾನ ನಿನ್ನದೇ ಹೇಳಲೇನಿದೆ ನೆನೆದೇ ನೆನೆವೆ ನಿನ್ನನು, ಯಾನವೆಲ್ಲಿಗೆ ಸೂಜಿ ಮಲ್ಲಿಗೆ ಗಂಧಘಮ ಕಾಣೆನು. ಅದಾವ ಕರೆ ಸೆರೆಯ ಬಿಗಿದಿದೆ ದೂರ ತಳ್ಳಿತೆ ನನ್ನನು, ಅದಾವ ಮಾಯೆ ಮುಸುಕಿ ಮರೆಸಿ ನಿಜದೊಲವನು, ಅದಾವ ಸೆಳೆತವೋ ಸಂಬಂಧ ಕೆಡಿಸಿದೆ ಅರಿಯೆನು. ಹಿಂದೆ ಸಂಧಿಸಿ ಬಂದ ಬಿಗಿದೆ ಇಂದು ತಳ್ಳಬಹುದೇನು, ನಿಂದೆ ನೋವುಗಳೆದೆಗೆ ಸುರಿದೆ ತಡವೆ ತಡೆವೆನೆ ದುಃಖವನು, ಬಂದಂತೆಯ ಹೊರಟರೇನ ಹುಸಿಗೊಳಿಸಿ ಒಲವನು. ಹಿಂದೆ ಸಂಧಿಸಿ ಬಂದ ಬಿಗಿದೆ ಇಂದು ತಳ್ಳಬಹುದೇನು, ನಿಂದೆ ನೋವುಗಳೆದೆಗೆ ಸುರಿದೆ ತಡೆವೆನೆ ದುಃಖವನು, ಬಂದಂತೆಯೇ ಹೊರಟರೇನ ಹುಸಿಗೊಳಿಸಿ ಒಲವನು. ಅದಾವ ಕರೆ ಸೆರೆಯ ಬಿಗಿದಿದೆ ದೂರ ತಳ್ಳಿತೆ ನನ್ನನು, ಅದಾವ ಮಾಯೆ ಮುಸುಕಿ ಮರೆಸಿ ನಿಜದೊಲವನು, ಅದಾವ ಸೆಳೆತವೋ ಸಂಬಂಧ ಕೆಡಿಸಿದೆ ಅರಿಯೆನು. ಕಂಗಳಲೇ ಕಾವ್ಯ ಸೃಜಿಸಿ ಆಹ್ವಾನಿಸಿರಲೆ ಸೋತವನು, ಸಂಗ ಸುಖದೊಳಾನಂದ ಉಣಿಸಿ ತೇಲಿ ಮೈಮರೆತೆನು, ಮಂಗನಂತೀಗ ಪರಿತಪಿಸೋ ಅಲೆವಂತ ಮರುಳನು. ಕಂಗಳಲೆ ಕಾವ್ಯ ಸೃಜಿಸಿ ಆಹ್ವಾನಿಸಿರಲೆ ಸೋತವನು, ಸಂಗ ಸುಖದೊಳಾನಂದ ಉಣಿಸಿ ತೇಲಿ ಮೈಮರೆತೆನು, ಮಂಗ ಮನದಂ ಮಂಗ ಮಂಗನಂತೀಗ ಪರಿತಪಿಸುವ ಅಲೆವಂತ ಮರುಳನು ಮರುಳನು. ಅದಾವ ಕರೆ ಸೆರೆಯ ಬಿಗಿದಿದೆ ದೂರ ತಳ್ಳಿತೆ ನನ್ನನು, ಅದಾವ ಮಾಯೆ ಮುಸುಕಿ ಮರೆಸಿ ನಿಜದೊಲವನು, ಅದಾವ ಸೆಳೆತವೋ ಸಂಬಂಧ ಕೆಡಿಸಿದೆ ಅರಿಯೆನು. ಕಾದಿರುವೆನೀಗಲೂ ತೆರೆದು ಹೃದಯ ಸಿಂಹಾಸನವನು, ಬಾಧಿಸುತ್ತಿದೆ ಹಳೆ ನೆನಪ ಮಧುರ ಸಂಪುಟ ನೋಡೆನು, ಹಾದಿ ಬದಿಯ ಕಸವಾಗಿ ಕರಗಿದೆ ಜೀವಗಾನವೇ ನೀನು.
ಕಾದಿರುವೆನೀಗಲೂ ಹೃದಯ ತೆರೆದು ಹೃದಯ ಸಿಂಹಾಸನವನು, ಬಾಧಿಸುತ್ತಿದೆ ಹಳೆ ನೆನಪ ಮಧುರ ಸಂಪುಟ ನೋಡೆನು. ಹಾದಿ ಬದಿಯ ಕಸವಾಗಿ ಕರಗಿದೆ ಜೀವಗಾನವೇ ನೀನು, ಜೀವಗಾನವೇ ನೀನು. ಅದಾವ ಕರೆ ಸೆರೆಯ ಬಿಗಿದಿದೆ ದೂರ ತಳ್ಳಿತೆ ನನ್ನನು, ಅದಾವ ಮಾಯೆ ಮುಸುಕಿ ಮರೆಸಿ ನಿಜದೊಲವನು, ಅದಾವ ಸುಕೃತವೋ ಸಂಬಂಧ ಕೆಡಿಸಿದೆ ಅರಿಯೆನು. ನಮಸ್ಕಾರ.